ಹಗಲೆಲ್ಲ ಪಾ ಪ್ಲಮ್ ನದಿಯ ಬಳಿಗೆ ಮೇಲಕ್ಕೂ ಕೆಳಕ್ಕೂ ಬಂಡಿಯನ್ನು ಹೊಡೆದು ಮರದ ದಿಮ್ಮಿಗಳನ್ನು ಮನೆಗೆ ಸಾಗಿಸಿದ. ಹಳೆಯ ಪ್ಲಮ್ ಗಿಡಗಳು, ಅರಳೆಯ ಮರ, ವಿಲ್ಲೋ ಮರಗಳನ್ನು ಕಡಿದು ಹೊಸವು ಬೆಳೆಯಲು ಅನುವು ಮಾಡಿಕೊಟ್ಟ. ಅವುಗಳನ್ನು ಮನೆಗೆ ಸಾಗಿಸಿ ತುಂಡು ಹಾಕಿ ಒಲೆಗೆ ಸೌದೆಯಾಗುವಂತೆ ಕಡಿದು ಹಾಕಿದ. ಈಗ ಸೌದೆಯ ರಾಶಿ ದೊಡ್ಡದಾಯಿತು. ಪುಟ್ಟ ಕಾವಲಿನ ಕೊಂಡಲ್ಲಿ ಸೊಂಟದಲ್ಲಿ ಬೋನುಗಳು, ಕೈಯಲ್ಲಿ ಭುಜದ ಮೇಲೆ ಬಂದೂಕವನ್ನು ಇಟ್ಟುಕೊಂಡು ಪಾ ಪ್ಲಮ್ ನದಿಯ ಮೇಲುಗಡೆ ಹೋಗಿ ಕಸ್ತೂರಿ ಇಲಿ, ಮಿಂಕ್ ಮತ್ತು ನರಿಗಳನ್ನು ಹಿಡಿಯಲು ಬೋನುಗಳನ್ನಿಡುತ್ತಿದ್ದ. ಒಂದು ಸಂಜೆ ಊಟ ಮಾಡುತ್ತಾ ಪಾ ಅಲ್ಲೊಂದು ಕಡೆ ನೆಲಗರಡಿಗಳ ಬೀಡು ಕಂಡನೆಂದು ಹೇಳಿದ. ಅಲ್ಲಿ ಅವು ಹೆಚ್ಚು ಸಂಖ್ಯೆಯಲ್ಲಿ ಇರಲಿಲ್ಲವಾದ್ದರಿಂದ ಬೋನಿರಲಿಲ್ಲವೆಂದು, ನರಿಯೊಂದನ್ನು ಕಂಡು ಅದಕ್ಕೆ ಗುಂಡು ಹೊಡೆದನೆಂದು, ಆದರೆ ಗುರಿ ತಪ್ಪಿತೆಂದು ಹೇಳಿದ. ಬೇಟೆಯಾಡುವ ಅಭ್ಯಾಸ ತಪ್ಪಿಹೋಗಿದೆ ನನಗೆ. ಇಲ್ಲಿ ನಾವಿರುವುದು ಒಳ್ಳೆಯ ಜಾಗವೇ ಆದರೂ ಸಾಕಷ್ಟು ಬೇಟೆಯಾಡಿಲ್ಲ. ಒಂದೊಂದು ಸಾರಿ ಪಶ್ಚಿಮದ ಬಗ್ಗೆ ಯೋಚನೆ ಬರುತ್ತದೆ ಅಲ್ಲಿ. ಅಲ್ಲಿ ಮಕ್ಕಳಿಗಾಗಿ ಶಾಲೆಯಿಲ್ಲ ಚಾರ್ಲ್ಸ್ ಎಂದಳು ಮಾ. ನೀನು ಹೇಳುವುದು ಸರಿ ಕೆರೋಲಿನ್, ಸಾಧಾರಣವಾಗಿ ನೀನು ಸರಿಯಾಗಿಯೇ ಹೇಳುತ್ತೀ ಎಂದ ಪಾ. ಆ ಗಾಳಿಯನ್ನಾಲಿಸು ಎಂದ. ಆದರೆ ಮರುದಿನ ವಸಂತಕಾಲದಂತೆ ಹಿತವಾಗಿತ್ತು. ಗಾಳಿ ಮೃದುವಾಗಿ ಬೆಚ್ಚಗಿತ್ತು. ಬಿಸಿಲು ಹಿತವಾಗಿತ್ತು. ನಡುಬೆಳಿಗ್ಗೆ ಪಾ ಮನೆಗೆ ಬಂದ. ಕೆರೋಲಿನ್, ಬೇಗ ಊಟ ಮಾಡಿ, ನಾವು ಪಟ್ಟಣಕ್ಕೆ ನಡೆದು ಹೋಗಿ ಬರೋಣ ಎಂದು ಮಾಗೆ ಹೇಳಿ, ಆ ದಿನ ತುಂಬ ಸೊಗಸಾಗಿದೆ, ಮನೆಯೊಳಗೆ ನೀನು ಇದ್ದರೆ ವ್ಯರ್ಥವಾದೀತು, ಚಳಿಗಾಲ ಬಂದರೆ ಹೇಗೂ ಮನೆಯೊಳಗೇ ಇರಬೇಕಲ್ಲ ಎಂದು ಹೇಳಿದ. ಆದರೆ ಮಕ್ಕಳು ಕ್ಯಾರಿಯನ್ನು ಕರೆದುಕೊಂಡು ಅಷ್ಟು ದೂರ ನಡೆಯುವುದು ಸಾಧ್ಯ ಹೇಗೆ ಎಂದಳು ಮಾ. ಛೇ ಛೇ ಎಂದು ಪಾ ಜೋರಾಗಿ ನಕ್ಕುಬಿಟ್ಟ. ಮೇರಿ, ಲಾರ ದೊಡ್ಡ ಹುಡುಗಿಯರಲ್ಲವೇ ಈಗ? ಒಂದು ಮಧ್ಯಾಹ್ನ ಅವರು ಕ್ಯಾರಿಯನ್ನು ನೋಡಿಕೊಳ್ಳುತ್ತಾರೆ ಎಂದ. ನೋಡಿಕೊಳ್ಳಬಲ್ಲೆವು ಮಾ ಎಂದಳು ಮೇರಿ. ಲಾರ ಖಂಡಿತ ನಮಗೆ ಸಾಧ್ಯ ಎಂದಳು. ಪಾ ಮತ್ತು ಮಾ ಸಂತೋಷವಾಗಿ ಹೊರಟುದನ್ನು ಅವರು ನೋಡಿದರು. ಕಂದು ಮತ್ತು ಕೆಂಪು ಕ್ರಿಸ್ಮಸ್ ಶಾಲು ಹೊದ್ದು ಕಂದು ಬಣ್ಣದ ತಲೆಗಾಪನ್ನು ಕೊರಳ ಬಳಿ ಗಂಟು ಹಾಕಿಕೊಂಡಿದ್ದ ಮಾ ತುಂಬ ಚೆನ್ನಾಗಿ ಕಾಣುತ್ತಿದ್ದಳು. ಪಾನ ಕಡೆಗೆ ಎಷ್ಟು ಆನಂದವಾಗಿ ನೋಡುತ್ತಿದ್ದಳೆಂದರೆ ಅವಳು ಹಕ್ಕಿಯ ಹಾಗೆ ಇರುವಳು ಎಂದಳು ಲಾರಾ.
ಆಮೇಲೆ ಮೇರಿ ಊಟದ ಸಾಮಾನನ್ನೆಲ್ಲ ತೆಗೆದಿಟ್ಟಳು. ಲಾರಾ ನೆಲವನ್ನು ಗುಡಿಸಿದಳು. ಮೇರಿ ಪಾತ್ರೆಗಳನ್ನು ತೊಳೆದಳು. ಲಾರಾ ಅವುಗಳನ್ನು ಒರೆಸಿ ಬೀರುವಿನಲ್ಲಿ ಇಟ್ಟಳು. ಕೆಂಪು ಪಟ್ಟಿಯ ಬಟ್ಟೆಯನ್ನು ಮೇಜಿನ ಮೇಲೆ ಹಾಸಿದರು. ಇನ್ನು ಮಧ್ಯಾಹ್ನವೆಲ್ಲ ಬಿಡುವು, ಏನು ಬೇಕಾದರೂ ಮಾಡಬಹುದು. ಮೊದಲು ಅವಳು ಶಾಲೆಯಾಟವಾಡಲು ತೀರ್ಮಾನಿಸಿದರು. ಮೇರಿಯು ತಾನೇ ಟೀಚರ್ಗಳು ಆಗಬೇಕೆಂದಳು. ಅವಳು ದೊಡ್ಡವಳು, ಅಲ್ಲದೆ ಹೆಚ್ಚು ತಿಳಿದವಳು. ಲಾರಳಿಗೂ ಅದು ಗೊತ್ತು. ಆದ್ದರಿಂದ ಮೇರಿಯ ಟೀಚರಾದಳು. ಅವಳಿಗೆ ಅದು ಚೆನ್ನಾಗಿತ್ತು. ಆದರೆ ಲಾರಳಿಗೆ ಬೇಗನೆ ಬೇಸರವಾಯಿತು. ನನಗೆ ಗೊತ್ತು, ಈಗ ನಾವಿಬ್ಬರೂ ಕ್ಯಾರಿಗೆ ಅಕ್ಷರ ಕಲಿಸೋಣ ಎಂದಳು ಲಾರಾ. ಕ್ಯಾರಿಯನ್ನು ಬೆಂಚಿನ ಮೇಲೆ ಕೂರಿಸಿ ಅವಳ ಎದುರಿಗೆ ಪುಸ್ತಕ ಹಿಡಿದು ಇಬ್ಬರೂ ತಮ್ಮಿಂದಾದಷ್ಟು ಪ್ರಯತ್ನಿಸಿದರು. ಆದರೆ ಕ್ಯಾರಿಗೆ ಅದು ಇಷ್ಟವೇ ಆಗಲಿಲ್ಲ. ಅವಳು ಅಕ್ಷರ ಕಲಿಯಲೇ ಇಲ್ಲ. ಆ ಆಟವನ್ನು ನಿಲ್ಲಿಸಬೇಕಾಯಿತು. ಸರಿ, ಮನೆಯಾಟ ಆಡೋಣ ಎಂದಳು ಲಾರಾ. ಮನೆಯಾಟ ಆಡುವುದೇನು ಬಂತು, ಮನೆಯನ್ನೇ ನೋಡಿಕೊಳ್ಳುತ್ತಿದ್ದೇವಲ್ಲ ಎಂದಳು ಮೇರಿ. ಮನೆಯೆಲ್ಲ ಖಾಲಿಯಾಗಿ ಮಾ ಇಲ್ಲದುದು ಬಿಕೋ ಎನ್ನಿಸುತ್ತಿತ್ತು. ಮಾ ತುಂಬ ನಯ, ಮೃದು, ಶಬ್ದವನ್ನು ಮಾಡುತ್ತಿರಲೇ ಇಲ್ಲ. ಆದರೆ ಈಗ ಇಡೀ ಮನೆಯೇ ಅವಳ ಶಬ್ದಕ್ಕಾಗಿ ಕಾತರಿಸುತ್ತಿತ್ತು. ಲಾರಾ ಒಂದೆರಡು ಗಳಿಗೆ ಹೊರಕ್ಕೆ ಹೋಗಿದ್ದವಳು ಒಳಕ್ಕೆ ಬಂದಳು. ಮಧ್ಯಾಹ್ನ ಬಹಳ ದೀರ್ಘವಾದಂತೆ ತೋರಿತು. ಮಾಡಲೇನೂ ಇರಲಿಲ್ಲ. ಜಾಕ್ ಕೂಡ ಒದ್ದಾಡುತ್ತಿತ್ತು. ಸುಮ್ಮನೆ ಹಾಗೂ ಹೀಗೂ ನಡೆಯುತ್ತಿತ್ತು. ಹೊರಗೆ ಹೋಗಬೇಕೆಂದಿತು ಜಾಕ್. ಆದರೆ ಲಾರಾ ಬಾಗಿಲು ತೆರೆದಾಗ ಹೋಗಲಿಲ್ಲ. ಮಲಗಿತ್ತು, ಎದ್ದಿತ್ತು. ಕೋಣೆಯಲ್ಲಿ ಹಿಂದೂ ಮುಂದೂ ಸುತ್ತಾಡಿತು. ಲಾರಳ ಬಳಿ ಬಂದು ಅವಳನ್ನೇ ದಿಟ್ಟಿಸಿ ನೋಡಿತು. ಏನು ಜಾಕ್ ಎಂದು ಲಾರಾ ಕೇಳಿದಳು. ಅದು ಅವಳನ್ನೇ ದಿಟ್ಟಿಸುತ್ತಿತ್ತು. ಆದರೆ ಅವಳಿಗೇನೂ ಅರ್ಥವಾಗಲಿಲ್ಲ. ಜಾಕ್ ಇನ್ನೇನು ಕಿರಿಚಿಕೊಳ್ಳುವುದು ಬಾಕಿ. ಬೇಡ ಜಾಕ್, ನನಗೆ ಹೆದರಿಕೆಯಾಗುತ್ತದೆ ಎಂದಳು ಲಾರಾ. ಹೊರಗೇನಾದರೂ ಇದೆಯೋ ಏನೋ ಎಂದಳು ಮೇರಿ. ಲಾರಾ ಕೂಡಲೇ ಹೊರಗೆ ಓಡಿದಳು. ಬಾಗಿಲ ಬಳಿ ಜಾಕ್ ಅವಳ ಲಂಗ ಕಚ್ಚಿ ಹಿಡಿದು ಹಿಂದಕ್ಕೆ ಎಳೆಯಿತು. ಹೊರಗೆ ಕೊರೆಯುವ ಚಳಿ. ಲಾರಾ ಬಾಗಿಲು ಮುಚ್ಚಿದಳು. ನೋಡಲಿಲ್ಲ. ಬಿಸಿಲು ಮಂಕಾಗಿದೆ, ಮಿಡತೆಗಳು ಮತ್ತೆ ಬರುತ್ತಿವೆಯೇನೋ ಎಂದಳು ಲಾರಾ. ಚಳಿಗಾಲ ಅಲ್ಲವೇನೇ ಗೂಬೆ, ಪ್ರಾಯಶಃ ಮಳೆ ಬರಬಹುದು ಎಂದಳು ಮೇರಿ. ಗೂಬೆ ನೀನೇ, ಚಳಿಗಾಲದಲ್ಲಿ ಮಳೆಯೆಲ್ಲಿ ಬರುತ್ತದೆ ಎಂದು ಎದುರನ್ನು ಆಡಿದಳು ಲಾರಾ. ಮಂಜೇ ಆಗಲಿ, ಏನು ವ್ಯತ್ಯಾಸ? ಮೇರಿಗೂ ಕೋಪ, ಲಾರಳಿಗೂ ಕೋಪ. ಇಬ್ಬರೂ ಜಗಳವಾಡಲು ಹೊರಟರು. ಅಷ್ಟರಲ್ಲೇ ಬೆಳಕು ಮರೆಯಾಯಿತು. ಮಲಗುವ ಕೋಣೆಯ ಕೋಣೆಯ ಕಿಟಕಿಯಿಂದ ಓಡಿ ನೋಡಲು ಬಂದು ಓಡಿದರು. ವಾಯವ್ಯದಿಂದ ಮುದ್ದೆ ಮುದ್ದೆಯಾದ ಕಪ್ಪು ಮೋಡವನ್ನು ಉರುಳುತ್ತಾ ಬೇಗ ಬರುತ್ತಿತ್ತು. ಮೇರಿ ಲಾರಾ ಮುಂದಿನ ಕಿಟಕಿಯಿಂದ ನೋಡಿದರು. ಪಾ ಮಾ ಬರುವ ವೇಳೆಯಾಗಿತ್ತು. ಆದರೆ ಅವರೆಲ್ಲೂ ಕಾಣಲಿಲ್ಲ. ಹಿಮಗಾಳಿಯೇ ಇರಬಹುದು ಎಂದಳು ಮೇರಿ. ಪಾ ಹೇಳಿದಂತೆ ಎಂದಳು ಲಾರಾ. ಆ ಮಂದ ಬೆಳಕಿನಲ್ಲಿ ಒಬ್ಬರನ್ನೊಬ್ಬರು ನೋಡಿದರು. ಪಾ ಹೇಳಿದ ಹೆಪ್ಪುಗಟ್ಟಿದ್ದ ಆ ಹುಡುಗರ ವಿಷಯವಾಗಿ ಯೋಚಿಸಿದರು. ಸೌದೆ ಪೆಟ್ಟಿಗೆ ಖಾಲಿ ಎಂದಳು ಲಾರಾ.
ಮೇರಿ ಅವಳನ್ನು ಹಿಂದಕ್ಕೆ ಎಳೆದಳು. ಬೇಡ ಎಂದಳು ಮೇರಿ. ಜೋರಾಗಿ ಗಾಳಿ ಬೀಸಿದರೆ ಮನೆಯೊಳಗೇ ಇರಬೇಕೆಂದು ಮಾ ಹೇಳಿದಾಳೆ ಎಂದು ಮೇರಿ ಕೂಗಿದರೂ ಲಾರ ಬಿಡಿಸಿಕೊಂಡು ಹೊರಟಳು. ಮೇರಿ ಮತ್ತೆ, ಜಾಕ್ ನೀನು ಬಿಡುವುದೂ ಇಲ್ಲ ಎಂದಳು. ಹಿಮಗಾಳಿ ಇಲ್ಲಿಗೆ ಬರುವುದರ ಒಳಗಾಗಿ ನಾವು ಸೌದೆಯನ್ನು ಒಳಕ್ಕೆ ತಂದು ಹಾಕಬೇಕು ಬೇಗ ಎಂದಳು ಲಾರಾ. ಹೊರಡು ಎಂದು ಮೇರಿಯನ್ನು ಕರೆದಳು. ಗಾಳಿಯಲ್ಲಿ ದೂರದಲ್ಲೆಲ್ಲೋ ಕಿರಿಚಿಕೊಳ್ಳುವಂತೆ ಸದ್ದು ಕೇಳಿಸಿತು. ಶಾಲುಗಳನ್ನು ಹೊದ್ದು ತಮ್ಮ ಶಾಲು ಪಿನ್ನುಗಳನ್ನು ಹಾಕಿಕೊಂಡು ಕತ್ತಿನ ಬಳಿ ಬಿಗಿಪಡಿಸಿದರು. ಕೈಗವಸುಗಳನ್ನು ಹಾಕಿಕೊಂಡರು. ಲಾರಾ ಮೊದಲು ಸಿದ್ಧವಾದಳು. ಜಾಕ್, ನಾವು ಸೌದೆ ತಂದು ಹಾಕಬೇಕು ಎಂದು ಜಾಕ್ಗೆ ಹೇಳಿದಳು. ಜಾಕ್ಗೆ ಅರ್ಥವಾಯಿತು. ಅವಳೊಂದಿಗೇ ಹೊರಕ್ಕೆ ಹೋಗಿ ಅವಳ ಪಕ್ಕದಲ್ಲಿಯೇ ನಡೆಯಿತು. ಮಂಜುಗಡ್ಡೆಗಿಂತ ಗಾಳಿ ಥಂಡಿಯಾಗಿತ್ತು. ಲಾರಾ ಸೌದೆಯ ರಾಶಿಗೆ ಓಡಿಹೋಗಿ ಕೈಗಳ ಮೇಲೆ ಸೌದೆಯನ್ನು ಜೋಡಿಸಿ ಇಟ್ಟುಕೊಂಡು ಓಡಿಬಂದಳು. ಜಾಕ್ ಹಿಂದೆಯೇ ಇತ್ತು. ಕೈಗಳಲ್ಲಿ ಸೌದೆ ಹೊತ್ತಿದ್ದಾಗ ಬಾಗಿಲು ತೆರೆಯಲು ಆಗಲಿಲ್ಲ. ಮೇರಿ ಬಾಗಿಲನ್ನು ತೆರೆದಳು. ಈಗೇನು ಮಾಡಬೇಕೋ ಅವರಿಗೆ ತಿಳಿಯದು. ಮೋಡ ಹತ್ತಿರಕ್ಕೆ ಉರುಳಿ ಬರುತ್ತಿತ್ತು. ಹಿಮಗಾಳಿ ಅಲ್ಲಿಗೆ ಬರುವುದರ ಒಳಗಾಗಿ ಇಬ್ಬರೂ ಸೌದೆಯನ್ನು ಒಳಕ್ಕೆ ತರಬೇಕಾಗಿತ್ತು. ಕೈಗಳಲ್ಲಿ ಸೌದೆ ಇದ್ದಾಗ ಬಾಗಿಲು ತೆರೆಯಲು ಸಾಧ್ಯವಿಲ್ಲ. ಬಾಗಿಲನ್ನು ಹಾಗೆಯೇ ತೆರೆದಿಟ್ಟು ಥಂಡಿಗಾಳಿ ಒಳಕ್ಕೆ ನುಗ್ಗಲು ಬಿಡುವಂತೆಯೂ ಇರಲಿಲ್ಲ. ಆಗ ಕ್ಯಾರಿ ನಾನು ತೆಗೀತೇನೆ ಎಂದಳು. ಊಹೂಂ, ಆಗೋಲ್ಲ ನಿನಗೆ ಎಂದಳು ಮೇರಿ. ಆಗುತ್ತೆ ನೋಡು ಎಂದು ಕ್ಯಾರಿ ಎರಡು ಕೈಯನ್ನು ಮೇಲೆತ್ತಿ ಬಾಗಿಲ ಹಿಡಿಯನ್ನು ಹಿಂದಿರುಗಿಸಿದಳು. ಆ ಕೈಯಲ್ಲಿ ಆಗುತ್ತಿತ್ತು. ಕ್ಯಾರಿ ಬಾಗಿಲು ತೆರೆಯುವಷ್ಟು ದೊಡ್ಡವಳಾಗಿ ಬಿಟ್ಟಿದ್ದಳು. ಲಾರಾ ಮೇರಿ ಸೌದೆಯನ್ನು ತರುತ್ತಾ ಬೇಗ ಬೇಗ ನಡೆದರು. ಅವರು ಬಾಗಿಲಿಗೆ ಬಂದಾಗ ಕ್ಯಾರಿ ಬಾಗಿಲು ತೆಗೆಯುತ್ತಿದ್ದಳು. ಅವರು ಆ ಕಡೆ ಕೊಂಚ ಹೋದ ಮೇಲೆ ಹಾಕುತ್ತಿದ್ದಳು. ಮೇರಿ ಲಾರಳಿಗಿಂತ ಹೆಚ್ಚು ತರುತ್ತ ತರುತ್ತಿದ್ದಳಾದರೂ ಲಾರ ಅವಳಿಗಿಂತ ಬಹುಬೇಗನೆ ತರುತ್ತಿದ್ದಳು. ಹಿಮ ಬೀಳುವುದರ ಒಳಗಾಗಿ ಸೌದೆಯ ಪೆಟ್ಟಿಗೆಯನ್ನು ತುಂಬಿದರು. ಸುಳಿಗಾಳಿಯಂತೆ ಬಿರುಸಾಗಿ ಹಿಮ ಇದ್ದಕ್ಕಿದ್ದಂತೆ ಬೀಸಿತು. ಮರಳಿನಂತೆ ಪುಟ್ಟ ಪುಟ್ಟ ಗಟ್ಟಿ ಕಣಗಳು. ಲಾರಳ ಮುಖದ ಮೇಲೆ ಅವು ಬಿದ್ದ ಕಡೆ ಉರಿಯಲಾರಂಭಿಸಿತು. ಕ್ಯಾರಿ ಬಾಗಿಲು ತೆರೆದಾಗ ಮನೆಯೊಳಕ್ಕೆ ಬಿಳಿಯ ಮೋಡದಂತೆ ಅದು ಸುರುಳಿಗಟ್ಟಿ ನುಗ್ಗಿಬಿಟ್ಟಿತು. ಬಿರುಗಾಳಿ ಬಂದಾಗ ಮನೆಯೊಳಗೆ ಇರಬೇಕೆಂದು ಮಾ ಹೇಳಿದ್ದುದು ಅವರಿಗೆ ಮರೆತೇ ಹೋಯಿತು. ಸೌದೆ ಒಳಕ್ಕೆ ತರಬೇಕೆನ್ನುವುದನ್ನು ಬಿಟ್ಟು ಉಳಿದೆಲ್ಲವನ್ನೂ ಮರೆತೇ ಹೋಯಿತು. ಬೇಗ ಬೇಗ ಓಡಿಹೋಗಿ ಹೊರಲಾರದಷ್ಟು ಹೊರೆ ಹೊತ್ತು ಒಳಕ್ಕೆ ತೇಕುತ್ತಾ ಬರುತ್ತಿದ್ದರು. ಸೌದೆ ಪೆಟ್ಟಿಗೆಯ ಸುತ್ತ, ಒಲೆಯ ಅಕ್ಕಪಕ್ಕದಲ್ಲೆಲ್ಲ ಸೌದೆ ರಾಶಿ ಹಾಕಿದರು. ಗೋಡೆಯ ಪಕ್ಕದಲ್ಲಿ ರಾಶಿ ರಾಶಿ ಹಾಕಿದರು. ಗಳಿಗಳಿಗೆಗೂ ರಾಶಿ ದೊಡ್ಡದಾಯಿತು, ಎತ್ತರವಾಯಿತು. ಡಪ್ ಎಂದು ಬಾಗಿಲು ಬಡಿಯುತ್ತಿದ್ದುದು, ಸೌದೆಯ ರಾಶಿಗೆ ಓಡುವುದು, ಟಪಟಪ ಸೌದೆಯನ್ನು ಕೈಗಳ ಮೇಲೆ ಜೋಡಿಸಿಕೊಳ್ಳುವುದು, ಬಾಗಿಲ ಬಳಿಗೆ ಓಡುವುದು, ಡಪ್ ಎಂದು ಬಾಗಿಲನ್ನು ತೆಗೆಯುವುದು, ಒಳಕ್ಕೆ ಹೊಕ್ಕ ಒಡನೆಯೇ ಢಮಾರ್ ಎಂದು ಬಾಗಿಲನ್ನು ಮುಚ್ಚಿಕೊಳ್ಳುವುದು, ಧಡಧಡನೆ ಸೌದೆಯನ್ನು ಕೆಳಗೆಸೆದು ಮತ್ತೆ ಹೊರಕ್ಕೆ ಓಡುವುದು, ಏದುತ್ತಾ ಸೌದೆ ತರುವುದು. ಸುಳಿಗಟ್ಟಿದ ಬಿಳಿ ಮಂಜಿನಲ್ಲಿ ಸೌದೆಯ ರಾಶಿ ಕಾಣುತ್ತಲೇ ಇರಲಿಲ್ಲ.
ಸೌದೆಯ ಮಧ್ಯೆ ಮಂಜು ಸೇರಿಕೊಂಡು ಬಿಟ್ಟಿತ್ತು. ಮನೆಯು ಮಸುಕಾಗಿತ್ತು. ಜ್ಯಾಕ್ ಪಕ್ಕದಲ್ಲಿ ನಡೆಯುತ್ತಿದ್ದುದು ಒಂದು ಮಸಕು ನೆರಳು ಮಾತ್ರ ಆಗಿತ್ತು. ಗಟ್ಟಿ ಹಿಮ ಅವರ ಮುಖವನ್ನು ನೋಯಿಸುತ್ತಿತ್ತು. ಲಾರಳ ಕೈಗಳು ನೋಯುತ್ತಿದ್ದವು. ಎದೆ ಎದೆಯುಸಿರು ಬಿಡುತ್ತಿತ್ತು. ಓ ಪಾ ಎಲ್ಲಿ, ಮಾ ಎಲ್ಲಿ ಎಂದು ಎದೆ ಹೊಡೆದುಕೊಳ್ಳುತ್ತಿತ್ತು. ಬೇಗ ಬೇಗ ಎಂದುಕೊಳ್ಳುತ್ತಿದ್ದಳು. ಹೊರಗೆ ಗಾಳಿ ಕಿರುಲುತ್ತಿದ್ದುದು ಕೇಳುತ್ತಿತ್ತು. ಸೌದೆಯ ರಾಶಿ ಖಾಲಿಯಾಯಿತು. ಮೇರಿ ಒಂದೆರಡು ತುಂಡನ್ನು, ಲಾರ ಉಳಿದೆರಡು ತುಂಡನ್ನು ಕೈಗೆತ್ತಿಕೊಂಡ ಮೇಲೆ ಅಲ್ಲೇನೂ ಉಳಿದಿರಲಿಲ್ಲ. ಇಬ್ಬರೂ ಬಾಗಿಲಿಗೆ ಓಡಿಹೋದರು. ಲಾರ ಬಾಗಿಲು ತೆರೆದಳು. ಜ್ಯಾಕ್ ಒಳಗೆ ಜಿಗಿದು ಬಂದಿತು. ಕ್ಯಾರಿ ಮುಂದಿನ ಕಿಟಕಿಯ ಬಳಿ ನಿಂತು ಚಪ್ಪಾಳೆ ತಟ್ಟುತ್ತಾ ಜೋರಾಗಿ ಕೂಗಿದಳು. ಲಾರ ಸೌದೆಯ ತುಂಡನ್ನು ಕೆಳಕ್ಕೆ ಹಾಕಿ ಹಿಂತಿರುಗಿದರೆ ಪಾ ಮಾ ಓಡುತ್ತಾ ಸುರುಳಿಗಟ್ಟುತ್ತಿದ್ದ ಹಿಮದ ಸುಳಿಯಿಂದ ಹೊರಗೆ ಚಿಮ್ಮುವುದನ್ನು ಕಂಡಳು. ಪಾ ಮಾಳ ಕೈ ಹಿಡಿದು ಓಡಲು ಸಹಾಯ ಮಾಡುತ್ತಾ ಎಳೆಯುತ್ತಿದ್ದ. ಇಬ್ಬರೂ ಮನೆಯೊಳಗೆ ನುಗ್ಗಿ ಬಾಗಿಲನ್ನು ದಿಢೀರನೆ ಮುಚ್ಚಿ ಎದೆಯುಸಿರು ಬಿಡುತ್ತಾ ನಿಂತರು. ಮೈಯೆಲ್ಲ ಹಿಮದಿಂದ ಮುಚ್ಚಿಹೋಗಿತ್ತು. ಯಾರೂ ಮಾತೇ ಆಡಲಿಲ್ಲ. ಶಾಲು ಹೊದ್ದು ಕೈಗವಸು ಹಾಕಿಕೊಂಡು ನಿಂತ ಲಾರ ಮತ್ತು ಮೇರಿಯನ್ನು ಪಾ ಮತ್ತು ಮಾ ನೋಡುತ್ತಾ ನಿಂತರು. ಕೊನೆಗೆ ಮೇರಿ ಸಣ್ಣ ದನಿಯಲ್ಲಿ, ನಾವು ಹಿಮಗಾಳಿಯಲ್ಲಿ ಹೊರಕ್ಕೆ ಹೋದೆವು, ಮಾ ಮರೆತು ಬಿಟ್ಟಿದ್ದೆವು ಎಂದಳು. ಲಾರ ತಲೆ ತಗ್ಗಿಸಿ, ನಾವು ಮರದ ಸಾಮಾನನ್ನೆಲ್ಲ ಉರಿಸಲು ಇಷ್ಟಪಡಲಿಲ್ಲ ಪಾ, ಅಲ್ಲದೆ ಹೆಪ್ಪುಗಟ್ಟಿ ಹೋಗಲೂ ಇಷ್ಟವಿರಲಿಲ್ಲ ಎಂದಳು. ಸರಿ, ಚೆನ್ನಾಯಿತು. ಅಲ್ಲ, ಸೌದೆಯ ರಾಶಿಯನ್ನೆಲ್ಲ ಒಳಕ್ಕೆ ತಂದು ಹಾಕಿಬಿಟ್ಟಿದ್ದೀರಲ್ಲ, ನಾಲ್ಕೈದು ವಾರಗಳಿಗಾಗಲೆಂದು ನಾನು ತಂದು ಒಟ್ಟಿದ್ದೆ ಎಂದ ಪಾ. ಸೌದೆಯೆಲ್ಲ ಮನೆಯೊಳಗೆ ರಾಶಿ ಬಿದ್ದಿತ್ತು. ಅದರಿಂದ ಕರಗಿದ ಹಿಮ ತೊಟ್ಟಿಕ್ಕಿ ಅಲ್ಲಲ್ಲಿ ನೀರು ನೆಲದ ಮೇಲೆ ನಿಲ್ಲುತ್ತಿತ್ತು. ಬಾಗಿಲ ಬಳಿ ಕರಗದೆ ಬಿದ್ದ ಮಂಜಿನ ಬಳಿಗೆ ಒದ್ದೆ ಹಾದಿಯಾಗಿತ್ತು. ಇದ್ದಕ್ಕಿದ್ದಂತೆ ಪಾನ ತುಂಬು ನಗೆ ಮನೆಯನ್ನು ತುಂಬಿತು. ಮೇರಿ ಮತ್ತು ಲಾರಳ ಮೇಲೆ ಮಾಳ ಪ್ರೀತಿಯ ನಗೆ ಬೆಚ್ಚಗೆ ಹೊದ್ದುಕೊಂಡಿತು. ಮಾ ಕೇಳಿದುದಕ್ಕೆ ತಮಗೆ ಕ್ಷಮೆ ಸಿಕ್ಕಿದೆಯೆಂದು ಅವರಿಗೆ ಅನ್ನಿಸಿತು. ಸೌದೆಯನ್ನು ಒಳಕ್ಕೆ ತಂದು ಹಾಕಿದರೂ ಜಾಣತನವೇ ಸರಿ. ಆದರೆ ತಂದುದು ಕೊಂಚ ಹೆಚ್ಚು. ಕೊಂಚ ಕಾಲವಾದರೆ ತಪ್ಪು ಮಾಡಿರುವಷ್ಟು ದೊಡ್ಡವರಾಗುವರು. ಏನು ಮಾಡಬೇಕೆಂಬುದು ಅವರೇ ತೀರ್ಮಾನಿಸಿಕೊಳ್ಳಬಹುದು. ಪಾ ಮತ್ತು ಮಾ ಹೇಳಿದಂತೆಯೇ ಈಗ ಕೇಳಬೇಕಾಗಿಯೂ ಇಲ್ಲ. ಮಾಳ ಶಾಲು ಮತ್ತು ತಲೆಗಾಪನ್ನು ತೆಗೆದು ಮಂಜನ್ನೆಲ್ಲ ಒರೆಸಿ ಒಣಕಲು ತೂಗಲು ಹಾಕಲು ಅವರು ಹೊರಟರು. ಪಾ ಕೊಟ್ಟಿಗೆಗೆ ಹೋದ. ಬಿರುಗಾಳಿ ಇನ್ನೂ ಭಯಂಕರವಾಗಿರುವುದರೊಳಗಾಗಿ ಸುತ್ತು ಕೆಲಸವನ್ನೆಲ್ಲ ಮುಗಿಸಿ ತರಲು ಮಾ ವಿಶ್ರಾಂತಿ ತೆಗೆದುಕೊಳ್ಳುತ್ತಾ ಹೇಳಿದ ರೀತಿಯಲ್ಲಿ ಸೌದೆಯನ್ನೆಲ್ಲ ಸರಿಯಾಗಿ ಜೋಡಿಸಿ ನೆಲಸಾರಿಸಿ ಒರೆಸಿದರು. ಈಗ ಮನೆ ಚೊಕ್ಕಟವಾಗಿ ಬೆಚ್ಚಗಿತ್ತು.
ಟೀ ಕೆಟಲ್ ಗುಯಿಗುಡುತ್ತಿತ್ತು. ಒಲೆಯ ಮೇಲಿಂದ ಬೆಂಕಿಯು ಪ್ರಕಾಶಮಾನವಾಗಿ ಹೊಳೆಯುತ್ತಿತ್ತು. ಕಿಟಕಿಯ ಮೇಲೆ ಮಂಜು ಸುಯ್ಯನೆ ಬೀಳುತ್ತಿತ್ತು. ಪಾ ಒಳಕ್ಕೆ ಬಂದ. ನಾನು ತರಲಾರದ ಹಾಲು ಇಷ್ಟೇ? ಉಳಿದದ್ದನ್ನು ಪಾತ್ರೆಯಿಂದ ಹಾರಿಸಿಕೊಂಡು ಹೋಯಿತು. ಕೆರೊಲಿನ್, ಇದು ಭಯಂಕರ ಬಿರುಗಾಳಿ. ಒಂದು ಅಂಗುಲದಷ್ಟು ಮುಂದೆ ಕಾಣುತ್ತಿರಲಿಲ್ಲ. ಗಾಳಿ ಎಲ್ಲ ಕಡೆಯಿಂದಲೂ ಒಮ್ಮೆಗೇ ಬೀಸುತ್ತಿತ್ತು. ನಾನು ಸರಿಯಾದ ಹಾದಿಯಲ್ಲಿದ್ದೇನೆ ಎಂದುಕೊಂಡಿದ್ದೆ. ಆದರೆ ಮನೆಯಂತೂ ಕಾಣುತ್ತಿರಲಿಲ್ಲ. ಆಮೇಲೆ ಹೂಂ ಅಂತೂ ಮೂಲೆಯಂಚಿಗೆ ಡಿಕ್ಕಿ ಹೊಡೆದರೆ ಬದುಕಿದೆ. ಇನ್ನೊಂದು ಅಡಿ ಎಡಕ್ಕೆ ಹೋದರೆ ಮತ್ತೆ ಅಲ್ಲಿಗೆ ಬರುವಂತೆಯೇ ಇರಲಿಲ್ಲ ಎಂದ. ಚಾರ್ಲ್ಸ್ ಎಂದಳು ಮಾ ಗಾಬರಿಯಿಂದ. ಈಗ ಹೆದರಿಕೆಯೇನೂ ಇಲ್ಲ. ಆದರೆ ನಾವು ಪಟ್ಟಣದಿಂದ ಇಲ್ಲಿಯವರೆಗೂ ಓಡಿ ಬಂದು ಬಿರುಗಾಳಿಗೆ ಮೊದಲೇ ಮನೆ ಸೇರಿ ಹೋಗಿದ್ದರೆ ಎಂದು ಪಾನ ಕಣ್ಣುಗಳು ಮಿನುಗಿದವು. ಮೇರಿಯ ತಲೆಯನ್ನು ಕೆದರಿ ಲಾರಳ ಕಿವಿಯನ್ನು ಚಿವುಟಿ, ಪಾ, ಈ ಎಲ್ಲ ಸೌದೆ ಮನೆಯೊಳಗೆ ಇರುವುದು ನನಗೆ ತುಂಬ ಸಂತೋಷ ಎಂದ.